Social ಮೀಡಿಯಾದಲ್ಲಿ ತುಂಬಾ ನೀವು ಚೆನ್ನಾಗಿ ಮಾಡಿದ್ರೆ ತುಂಬಾ ಒಳ್ಳೆ ರೆವಿನ್ಯೂ ಕೂಡ ಇದೆ. ಮತ್ತು ಆ ರೆವಿನ್ಯೂ ಯಾವುದು ಕೂಡ ಕೆಟ್ಟ ರೆವಿನ್ಯೂ ಅಲ್ಲ. ಯಾಕೆಂತಂದ್ರೆ, ಯಾಕೆ ನಾನು ಅದನ್ನ ಎರಡು ರೀತಿಯಲ್ಲಿ ಕೆಟ್ಟ ರೆವಿನ್ಯೂ ಅಲ್ಲ ಅಂತೀನಿ. ಒಂದು, ಅಡ್ವರ್ಟೈಸ್ಮೆಂಟ್ ಅನ್ನ ಅವರೇ ಹುಡುಕಿ ಅವರ ಅಡ್ವರ್ಟೈಸ್ಮೆಂಟ್ ಹಾಕ್ತಾರೆ. ನಿಮಗೆ ತಿಂಗಳ 22ನೇ ತಾರೀಕು ನಿಮ್ಮ ಅಕೌಂಟ್ಗೆ ದುಡ್ಡು ಬಂದಿದೆ ಅಂತ ಹೇಳ್ತಾರೆ ಒಂದು. ಎರಡನೇದು, ನಿಮಗೆ ಬರುವಂತ ದುಡ್ಡು ಡಾಲರ್ ಅಲ್ಲೇ ಬರುತ್ತೆ, ನಿಮ್ ಬ್ಯಾಂಕಿಗೆ ಬರುತ್ತೆ. ಹಾಗಾಗಿ ನೀವೇನೇ ತಿಪ್ಪರ್ಲಾಗ ಹಾಕಿದ್ರು ಟ್ಯಾಕ್ಸ್ ಕಟ್ಟಲೇಬೇಕಾಗುತ್ತೆ. ಸೊ ಯಾವ ಹಣಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ, ಸಿಂಪಲ್, ಯಾವ ಹಣಕ್ಕೆ ನಾವು ಟ್ಯಾಕ್ಸ್ ಕಟ್ತೀವಿ ಅದು ತುಂಬಾ ಒಳ್ಳೆಯ ಹಣ ಅಂತ. ಸೋಷಿಯಲ್ ಮೀಡಿಯಾ ನಮಗೆ, ನನ್ನನ್ನ ನಾನು ಹೇಳ್ಕೊಳ್ಳೋದಕ್ಕೆ ನನಗೇನು ಸಂಕೋಚ ಇಲ್ಲ. ನಾನು ಹಿಂದೆ ಟಿವಿ ಚಾನಲ್ಗಳಲ್ಲಿ ಮತ್ತು ಅಲ್ಲೆಲ್ಲ ಏನ್ ಕೆಲಸ ಮಾಡ್ತಾ ಇದ್ದೆ, ಅದಕ್ಕಿಂತ ಹೆಚ್ಚು ಶ್ರೀಮಂತಿಕೆಯನ್ನ ನನಗೆ ನನ್ನ YouTube ಕೊಟ್ಟಿದೆ. ನಾನು 10 ಜನಕ್ಕೆ ಸಂಬಳ ಕೊಡ್ತಾ ಇದ್ದೆ. ನನ್ನ ಜೊತೆ 10 ಜನ ನನ್ನ ಟೀಮ್ ಕೆಲಸ ಮಾಡ್ತಾ ಇದ್ದೆ, ಅವರಿಗೆ ನಾನು ಸಂಬಳ ಕೊಡ್ತಾ ಇದ್ದೆ. ಇದರ ಜೊತೆಗೆ ನಾನು ನಮ್ಮ ಒಂದಿಷ್ಟು ಯಾರಿಗೋ ಫೀಸ್ ಕೊಟ್ವಿ, ಇನ್ನೇನೋ ಮಾಡಿದ್ವಿ, ಈ ತರದ ಒಂದಿಷ್ಟು ಚಾರಿಟಿ ಕೂಡ ಇರುತ್ತೆ. ಇದಿಷ್ಟು ಕೂಡ ಸಾಧ್ಯ ಆಗಿದ್ದು ನನಗೆ YouTube Channel. YouTube ಅಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕರೆಕ್ಟಾಗಿ ಅದನ್ನ ಬಳಸ್ಕೊಂಡ್ರೆ ನಿಮಗೆ ಅಲ್ಲಿ ಖಂಡಿತ ರೆವಿನ್ಯೂ ಇದೆ. ಜೊತೆಗೆ ನೀವು ಏನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ, ನಿಮ್ಮ ಅಂತಃಸಾಕ್ಷಿಗೆ ತಕ್ಕ ಹಾಗೆ ನೀವಲ್ಲಿ ಕೆಲಸ ಮಾಡಲಿಕ್ಕೆ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇದಿಷ್ಟು ಸೋಷಿಯಲ್ ಮೀಡಿಯಾದಿಂದ ನೀವು ಮಾಡ್ಕೋಬಹುದು. ಇನ್ನು ಎರಡನೇದು, ಸೋಷಿಯಲ್ ಮೀಡಿಯಾದಿಂದ ಕೆಟ್ಟದ್ದೇ. ಖಂಡಿತ ಸೋಷಿಯಲ್ ಮೀಡಿಯಾ ಸಾಕಷ್ಟು ಕೆಟ್ಟದನ್ನು ಕೂಡ ಮಾಡ್ತಾ ಇದೆ, ಇಲ್ಲ ಅಂತಲ್ಲ. ಅತಿ ಹೆಚ್ಚು ಸುಳ್ಳು ಸುದ್ದಿಗಳನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಡ್ತೀವಿ. ಯಾವ ಮಟ್ಟದ ಸೋಷಿಯಲ್ ಮೀಡಿಯಾದ ಸುಳ್ಳು ಅನ್ನೋದು ಯಾವ ಮಟ್ಟಕ್ಕಿದೆ ಅಂತಂದ್ರೆ, ಮಹಾರಾಷ್ಟ್ರದಲ್ಲಿ ಪಾಪ ಇಬ್ಬರು ಸನ್ಯಾಸಿಗಳು ಮಕ್ಕಳ ಕಳ್ಳರು ಅಂತೇಳಿ ಸುದ್ದಿ ಹಾಕಿಸ್ಬಿಟ್ಟು ಇಬ್ಬರನ್ನ ರೋಡಲ್ಲಿ ಹೊಡೆದು ಕೊಂಡಾಕ್ಬಿಟ್ರು. ಇದು ಬರೀ ಭಾರತದಲ್ಲಿ ಮಾತ್ರ ಆಗುತ್ತೆ ಅಂತ ಏನು ಅಂದ್ಕೊಳಕ್ ಹೋಗ್ಬೇಡಿ, ಅಮೆರಿಕ ಕೂಡ ಇದರಿಂದ ಹೊರತಾಗಿಲ್ಲ. ಈ ಎಲೆಕ್ಷನ್ ಅಲ್ಲದೆ ಇದರ ಹಿಂದಿನ ಎಲೆಕ್ಷನ್ ಅಂದ್ರೆ ಹಿಲರಿ ಕ್ಲಿಂಟನ್ ಅಮೆರಿಕದ ಚುನಾವಣೆಗೆ ನಿಂತಂತ ಎಲೆಕ್ಷನ್ ಅಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಿಲರಿ ಕ್ಲಿಂಟನ್ ಅನ್ನ ಮಕ್ಕಳ ಕಳ್ಳಿ ಅಂತೇಳಿ ಹಬ್ಬಿಸಿದ್ರು. ನಿಮಗೆ ಆಶ್ಚರ್ಯ ಆಗುತ್ತೆ, ಅಮೆರಿಕಾದಂತ ಅಮೆರಿಕಾದಲ್ಲಿ ಹಿಲರಿ ಕ್ಲಿಂಟನ್ಗೆ ಮಕ್ಕಳ ಕಳ್ಳರ ಜಾಲದ ಜೊತೆ ಸಂಪರ್ಕ ಇದೆ, ಅವಳು ಮಕ್ಕಳ ಕಳ್ಳರ ಜಾಲನ ಸಪೋರ್ಟ್ ಮಾಡ್ತಾ ಇದ್ದಾಳೆ, ಮಕ್ಕಳ ಕಳ್ಳಿ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಪ್ರೊಪಗಂಡ ಮಾಡಿದ್ರು. ಆ ಎಲೆಕ್ಷನ್ ಅಲ್ಲಿ ಹಿಲರಿ ಸೋಲ್ಬೇಕಾಗಿತ್ತು. ಈ ಎಲೆಕ್ಷನ್ ಮೊನ್ನೆ ಟ್ರಂಪ್ ಗೆದ್ದಿದ ಎಲೆಕ್ಷನ್ ಅನ್ನ ಲೀಡ್ ಮಾಡಿದ್ ಯಾರು? Elon Musk. Elon Musk ನ ಸೋಷಿಯಲ್ ಮೀಡಿಯಾ ಅಷ್ಟೊಂದು ಆಕ್ಟಿವ್ ಆಗಿ ಕೆಲಸ ಮಾಡದೇ ಇದ್ದಿದ್ರೆ ಮೊನ್ನೆ ಟ್ರಂಪ್ ಗೆಲ್ಲೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಈ ತರದ ಸುಳ್ಳು ಸುದ್ದಿಗಳು ಮತ್ತು ಪ್ರೊಪಗಂಡಗಳು ಕೂಡ ಸೋಷಿಯಲ್ ಮೀಡಿಯಾದಿಂದ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಇನ್ನು ಸೋಷಿಯಲ್ ಮೀಡಿಯಾದ ಬಳಕೆ ನಮ್ಮಲ್ಲಿ ಎಷ್ಟಿದೆ?
ಭಾರತದಲ್ಲಿ ಆವರೇಜ್ ಪ್ರತಿ ಮನುಷ್ಯನ ಆವರೇಜ್ ಅನ್ನು ತಗೊಂಡ್ರೆ 3 ಗಂಟೆ 15 ನಿಮಿಷ ನಾವು ಸೋಷಿಯಲ್ ಮೀಡಿಯಾ ಅಂದ್ರೆ ನಮ್ಮ ಮೊಬೈಲ್ಗಳಲ್ಲಿ ಕಾಲ ಕಳೀತಾ ಇದ್ದೀವಿ. 3 ಗಂಟೆ 15 ನಿಮಿಷ ನಾವು ನಮ್ಮ ಮೊಬೈಲ್ ಅಲ್ಲಿ ಕಳಿತೀವಿ ಅಂತಂದ್ರೆ ನಾವು ಮೊಬೈಲ್ ಅಲ್ಲಿ ಎಷ್ಟು ಹೊತ್ತು ಮಾತಾಡ್ತೀವಿ? ಇಡೀ ದಿನ ಮಾತಾಡಿದ್ರೆ ನಾವು ಒಂದು ಅರ್ಧ ಗಂಟೆ ಮಾತಾಡ್ತೀವಾ, 1 ಗಂಟೆ ಮಾತಾಡ್ತೀವಾ? ನಾವು ಅತಿ ಹೆಚ್ಚು 1 ಗಂಟೆ ಮಾತಾಡಿದ್ವಿ ಮೊಬೈಲ್ ಅಲ್ಲಿ ಅಂದ್ರೂ ಕೂಡ ಆವರೇಜ್ ನಾನು ಹೇಳ್ತಾ ಇರೋದು 3.25 ಗಂಟೆ. ಇನ್ನ 2.25 ಗಂಟೆ ನಾವು ಸೋಷಿಯಲ್ ಮೀಡಿಯಾಗಳ ಮೇಲೆ ಕಳೀತಾ ಇದ್ದೀವಿ. ಇದು ಚೈನಾದಲ್ಲಿ 1 ಗಂಟೆ 54 ನಿಮಿಷ ಇದೆ, ಅಮೆರಿಕಾದಲ್ಲಿ 2 ಗಂಟೆ 11 ನಿಮಿಷ ಇದೆ, ಭಾರತದಲ್ಲಿ 3 ಗಂಟೆ 15 ನಿಮಿಷ ಇದೆ. ಪ್ರತಿ ಮನುಷ್ಯ ದಿನಕ್ಕೆ 3 ಗಂಟೆ ಸೋಷಿಯಲ್ ಮೀಡಿಯಾದಲ್ಲಿ ಕಳೀತಾ ಇದ್ದಾನೆ ಅಂದ್ರೆ ವರ್ಷಕ್ಕೆ ಅವನು 1.5 ತಿಂಗಳು 45 ದಿನ ಸೋಷಿಯಲ್ ಮೀಡಿಯಾಗಳಲ್ಲಿ ಕಳೀತಾನೆ. ಸೋಷಿಯಲ್ ಮೀಡಿಯಾ ನಮ್ಮನ್ನ ಅಡಿಕ್ಟ್ ಕೂಡ ಮಾಡುತ್ತೆ. ಸೈಕಾಲಜಿಕಲ್ ಸ್ಟಡಿ ಮತ್ತು ಇದರ ಪ್ರಕಾರ ಸೋಷಿಯಲ್ ಮೀಡಿಯಾ ಸಾಕಷ್ಟು ಜನಕ್ಕೆ ಡಿಪ್ರೆಷನ್ಗೆ ತಳ್ತಾ ಇದೆ ಅನ್ನುವಂತ ಒಂದಿಷ್ಟು ರಿಪೋರ್ಟ್ಗಳು ಕೂಡ ಸ್ಟ್ಯಾಟಿಸ್ಟಾ ಅವರು ಕೊಟ್ಟಿದ್ದಾರೆ. ಆ ಥರದ್ದೆಲ್ಲ ಇದೆ. ಯಾಕೆ ಹಂಗಾಗತ್ತೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಬೇಡದೇ ಇರೋದನ್ನ ನಾವು ಜಾಸ್ತಿ ಕೊಡ್ತಾ ಇರೋದ್ರಿಂದ, ಬೇಡದೇ ಇರೋದನ್ನ ನಾವು ಜಾಸ್ತಿ ನೋಡ್ತಾ ಇರೋದ್ರಿಂದ ಆ ಥರ ಆಗ್ತಾ ಇದೆ. ಅದನ್ನ ಸರಿ ಮಾಡುವಂತ ಒಂದು ಪ್ರಯತ್ನ ಮಾಡಿದ್ರೆ ಖಂಡಿತ ಕೂಡ ಅದು ಕೂಡ ಸರಿ ಹೋಗುತ್ತೆ. ಸೋಷಿಯಲ್ ಮೀಡಿಯಾಗ ಒಂದು ಜವಾಬ್ದಾರಿಯನ್ನ ಕೊಡುವಂತ ಒಂದು ಜವಾಬ್ದಾರಿಯನ್ನ ತರುವಂತ ಕೆಲಸ ಕೂಡ ಇಲ್ಲಿ ಆಗ್ಬೇಕಾಗುತ್ತೆ. ಜಾಸ್ತಿ ಕೊರಿತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ ನನಗೇನೆ. ಹಂಗಾಗಿ ನಾನು ಮಾತಾಡೋದನ್ನ ನಿಲ್ಲಿಸ್ಬಿಟ್ಟು ಪ್ರಶ್ನೆ ಕೇಳೋದಕ್ಕೆ ನಿಮಗೆ ಬಿಡ್ತೀನಿ. Thank you. ಏನೆಲ್ಲ ಆನ್ಲೈನ್ ಅಲ್ಲಿ ನಾವು ಮಾಡ್ಬಿಡ್ಬೋದು. ಸೊ ಅಲ್ಲಿ ನಿಮಗೆ ಬೇಕಾದಂತ, ಅದಕ್ಕೆ ಬೇಕಾದಂಥದ್ದು ಏನಾದರೂ ಇದ್ರೆ ನನ್ನಿಂದ ಟೆಕ್ನಿಕಲ್ ಸಪೋರ್ಟ್ ಏನ್ ಬೇಕಾದ್ರೆ ನಾನು ಅದನ್ನು ಮಾಡ್ತೀನಿ. ನಿಮ್ಮನ್ನ ಟ್ರೈನ್ ಮಾಡೋದಿದೆಯಲ್ಲ, ಅದು ತುಂಬಾ ಸುಲಭ, ಅದೇನು ಕಷ್ಟದಿಲ್ಲ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋದೆ. ನಮ್ಮ ಕಾಲದಲ್ಲಾದ್ರೆ ಬಹಳ ಕಷ್ಟ ಪಡ್ಬೇಕಾಯ್ತು. ನಮಗೆ ಸ್ಕ್ರಿಪ್ಟ್ ಬರೀತಾ ಬಂದವರಾದ್ರಿಂದ ನಾನು ಕಷ್ಟ ಪಡ್ಬೇಕಾಗಿತ್ತು. ನಿಮ್ಗೆ ನಾ ಕಷ್ಟ ಆಗಲ್ಲ, ನೀವೆಲ್ಲ ಟೆಕ್ನಾಲಜಿಲಿ ನನಗಿಂತ ಸ್ವಲ್ಪ ಮುಂದೆ ಇದ್ದಾದ್ರಿಂದ ನಿಮ್ಗೆ ಕಷ್ಟ ಏನಾಗಲ್ಲ. ನಿಮಗೆ ಅದರ ರಿಲೇಟೆಡ್ ಏನಾದರೂ ಬೇಕಿದ್ರೆ ನೀವು ಒಂದಿಷ್ಟು ಜನ ಕೂತ್ಕೊಂಡು ಅಥವಾ ನೀವು ಇಂಡಿವಿಜುವಲ್ ಆಗಿ ಕೂಡ ಯಾವಾಗಾದ್ರು ನನಗೆ ಕಾಲ್ ಮಾಡಿದ್ರೆ ಅದು ಹೇಗೆ ಮಾಡ್ಬೋದು ಅಂತ ಹೇಳಿ ಹೇಳ್ಕೊಡ್ತೀನಿ. ತುಂಬಾ ಸುಲಭ, ತುಂಬಾ ಇದೇನಲ್ಲ. ಎರಡನೇದೇನು ಅಂತಂದ್ರೆ ನೀವು ಚಾನಲ್ ಅನ್ನ ಶುರು ಮಾಡ್ತೀರಿ. ಚಾನಲ್ ಅನ್ನ ಶುರು ಮಾಡಿದ್ಮೇಲೆ ನೀವು ಅದಕ್ಕೆ ವಿಡಿಯೋಸ್ ಅನ್ನ ಹಾಕ್ತಾ ಹೋಗ್ತೀರಿ. ವಿಡಿಯೋಸ್ ಅನ್ನ ಹಾಕಿದ ಮೇಲೆ ನಮ್ಮಲ್ಲಿ ಹೇಗೆ ಅಂತಂದ್ರೆ ನಾನು ಚಾನಲ್ ಶುರು ಮಾಡಿದೀನಿ ಅಂತಂದ್ಮೇಲೆ ಅದನ್ನ ನಾನೇ ಹೇಳ್ಬೇಕು, ನನ್ನ ಚಾನಲ್ ಆಗಿದೆ, ನೀವು ಸಬ್ಸ್ಕ್ರೈಬ್ ಆಗಿ ಅಂತ. ನಿಮ್ಗೆಲ್ಲರ ಮೊಬೈಲ್ಗಳಲ್ಲಿ ಕನಿಷ್ಠ ಒಂದು 500 ನಂಬರ್ ಅಂತೂ ಇದ್ದಿರತ್ತೆ. ಬಹುಶಃ 500 ನಂಬರ್ಗಿಂತಲೂ ಕಡಿಮೆ ಇರೋರು ಇಲ್ಲಿ ಯಾರು ಇಲ್ಲ, 500 ಇದ್ದೇ ಇರುತ್ತೆ. ನಿಮ್ ಚಾನಲ್ ಶುರು ಆದ್ಮೇಲೆ ಆ ಚಾನಲ್ ಲಿಂಕ್ ಅನ್ನ ನೀವು ನಿಮ್ಮ ವಾಟ್ಸಪ್ ಅಲ್ಲಿ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಅದನ್ನ ಶೇರ್ ಮಾಡಿ. ನೀವು ಎಲ್ಲಿ ಹೋಗ್ತೀರಾ? ನನಗೆ ಮೇಡಮ್ ಬಹಳ ಇಷ್ಟ ಆಗಿದೆ. ಯಾಕೆ ಅಂತಂದ್ರೆ ಅವರು ಚಾನಲ್ ಶುರು ಮಾಡಿದ್ಮೇಲೆ ನಿಮ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿದ್ರು. ಖಂಡಿತ ಹೇಳ್ಬೇಕು, ಹೇಳಿದ್ರೆ ಯಾರು ಆಗಲ್ಲ, ಆಯ್ತಾ? ನೀವು ನಿಮ್ಮ ಚಾನಲ್ ಲಿಂಕ್ ಅನ್ನ ವಾಟ್ಸಪ್ ಅಲ್ಲಿ ಕಳಿಸಿ, ನಿಮ್ಮೆಲ್ಲ ಫ್ರೆಂಡ್ಸ್ಗೆ ಕಳಿಸ್ಕೊಡಿ. ನಿಮ್ಮ ವಿಡಿಯೋಗಳನ್ನ ಹಾಕ್ತಾ ಹೋಗಿ, ಅವರು ನಿಮ್ಮ ವಿಡಿಯೋಗಳನ್ನ ನೋಡ್ತಾರೆ. ನಿಮ್ಗೊಂದು 500 ಜನ ನಿಮ್ಮ ಫ್ರೆಂಡ್ಸ್ ಇದ್ದಾರೆ ಅಂತ ಇಟ್ಕೊಳ್ಳಿ. ಆ 500 ಜನ ಫ್ರೆಂಡ್ಸ್ ಅಲ್ಲಿ ನಿಮ್ಗೊಂದು 200 ಜನ ತುಂಬಾ ಆತ್ಮೀಯರಿರ್ತಾರೆ, ತುಂಬಾ ಅತ್ಯಾಪ್ತರು ಮತ್ತು ಆತ್ಮೀಯರು. ಅವ್ರು ಬಿಟ್ಟು ಮಿಕ್ಕವರೆಲ್ಲ ಸಬ್ಸ್ಕ್ರೈಬ್ ಆಗ್ತಾರೆ.
ಆ 200 ಜನ ಆಗಲ್ಲ, ಮಿಕ್ಕವರೆಲ್ಲ ಆಗ್ತಾರೆ, ಆಯ್ತಾ? ಆಮೇಲೆ ಈ ನಮ್ದು ಹೆಂಗೆ ಅಂದ್ರೆ, ನಮ್ ಸೈಕಾಲಜಿ ಹೆಂಗೆ ಅಂದ್ರೆ, ನಮ್ಗೀಗ ನೋಡಿ ಎಲನ್ ಮಸ್ಕ್ ಸ್ಪೇಸ್ಗೆ ಒಂದು ರಾಕೆಟ್ ಕಳ್ಸಿದ್ರೆ ನಿಮ್ಗೆ ಯಾರಿಗಾದ್ರೂ ಹೊಟ್ಟೆ ಉರಿಯುತ್ತಾ? ಕೈ ಎತ್ತಿ ಯಾರು ಹೊಟ್ಟೆ ಉರಿಯುತ್ತೆ ನನಗೆ ಅಂತ? ಇಲ್ಲ ಅಲ್ವಾ? ನಿಮ್ ಪಕ್ಕದ ಮನೆಯವ್ನ ಯಾರಾದ್ರೂ ಮಾಡ್ಬಿಟ್ರ ಕೆಲಸ, ಬೆಂಕಿ ಹಾಕೊಂಡ್ಬಿಡ್ತೀರಾ? ಇದು ಹಂಗೇನೆ, ಆಯ್ತಾ? ನೀವು YouTube Channel ಮಾಡಿದ್ಮೇಲೆ ಅದನ್ನ ಕಳ್ಸೋದಕ್ಕೆ ಶುರು ಮಾಡಿ. ಆದ್ರೆ ಆ 200 ಜನ ಇದಾರಲ್ಲ, ಅವ್ರ ಬಗ್ಗೆ ಬೇಜಾರು ಮಾಡ್ಕೊಳಕ್ ಹೋಗ್ಬೇಡಿ, ಅವ್ರು ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂತ. ಸಬ್ಸ್ಕ್ರೈಬ್ ಆಗದೇ ಇದ್ರೂ ಕೂಡ ಅವ್ರು ನಿಮ್ ಚಾನಲ್ ಲಿಂಕ್ ಅನ್ನು ಒಂದ್ಸಲಿ ಕ್ಲಿಕ್ ಮಾಡಿರ್ತಾರೆ. ನಿಮ್ ಚಾನಲ್ ಲಿಂಕ್ ಅನ್ನು ಅವರು ಕ್ಲಿಕ್ ಮಾಡೋದ್ರಿಂದ ನಿಮ್ಗೊಂದು ಲಾಭ ಇದೆ. ಸಿ, ಆಲ್ಗೋರಿದಮ್ ಹೆಂಗ್ ಕೆಲಸ ಮಾಡುತ್ತಿದ್ದು ಅಂತಂದ್ರೆ, YouTube ಅಲ್ಲಿ ಒಂದು ವಿಡಿಯೋನ ಹೆಚ್ಚು ಜನ ನೋಡ್ಬೇಕು ಅಂದ್ರೆ ಒಂದು ನಿಮ್ಮ ಸಬ್ಸ್ಕ್ರೈಬರ್ಸ್ ಇಂದ ನೋಡ್ತಾರೆ, ಎರಡನೇದು YouTube ನಿಮ್ಮ ವಿಡಿಯೋನ ಪುಷ್ ಮಾಡ್ತಾರೆ. ನೀವು ಯಾವ ಕಂಟೆಂಟ್ ಅನ್ನ ಜಾಸ್ತಿ, ನಿಮ್ಗೆಲ್ಲ ಅನುಭವ ಆಗಿರ್ಬೇಕು ಅದು, ನೀವು ಯಾವುದೋ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಹುಡುಕಿರ್ತೀರಿ, ಆಮೇಲೆ ನಿಮಗೆ ರೆಗ್ಯುಲರ್ ಆಗಿ ಆ ತರದ ಆ ಸಬ್ಜೆಕ್ಟ್ ನ ಆಡ್ಸ್ ನಿಮಗೆ ಜಾಸ್ತಿ ಕಾಣ್ತಾ ಇರುತ್ತೆ. YouTube ಅಲ್ಲಿ ಕೂಡ ನೀವು YouTube ಅನ್ನ ರೆಗ್ಯುಲರ್ ಆಗಿ ನೋಡ್ತಾ ಇದ್ದೀರಾ ಅಂದ್ರೆ ನಿಮಗೆ YouTube ಅಲ್ಲಿ ಕೂಡ ಏನಾಗುತ್ತೆ ಅಂತಂದ್ರೆ, ನೀವು ಯಾವ ಸಬ್ಜೆಕ್ಟ್ ಅನ್ನ ನೋಡಿರ್ತೀರಿ ಅದರ ವಿಡಿಯೋಸ್ ನಿಮಗೆ ನೀವು ಕೇಳದೇ ಇದ್ರೂ ಕೂಡ ನಿಮ್ಗೆ ಅದರ ನೋಟಿಫಿಕೇಶನ್ಸ್ ಬರ್ತಾ ಇರುತ್ತೆ. ಇದು ಕೂಡ ಏನಾಗುತ್ತೆ, ನಿಮ್ಮ ವಿಡಿಯೋನ ನಿಮ್ಮ ಅತ್ಯಾಪ್ತ ಸ್ನೇಹಿತರು ಅವ್ರು ನೋಡಿದಾಗಲೂ ಕೂಡ ಅವ್ರು ಕ್ಲಿಕ್ ಮಾಡಿರ್ತಾರಲ್ಲ ಲಿಂಕ್ ಮೇಲೆ, ಅದರಿಂದ ಏನಾಗುತ್ತೆ, YouTube ಅದನ್ನ ಕೌಂಟ್ ತಗೊಳ್ಳೋದು, ಅದನ್ನ ಒಂದು ವ್ಯೂ ಅಂತ ಕೌಂಟ್ ತಗೊಳುತ್ತೆ. ನಿಮ್ಮ ವ್ಯೂಸ್ ಜಾಸ್ತಿ ಆದಂಗೆ YouTube ಅದನ್ನ ಪುಷ್ ಮಾಡೋದಕ್ಕೆ ಶುರು ಮಾಡುತ್ತೆ, ಹೆಚ್ಚು ಜನ ಅದನ್ನ ನೋಡ್ಲಿಕ್ಕೆ ಶುರು ಮಾಡುತ್ತೆ. ಎರಡನೇದು, YouTube ಅಲ್ಲಿ ಒಂದು ವ್ಯೂ ಆಗ್ಬೇಕು ಅಂತಂದ್ರೆ ಕನಿಷ್ಠ 20 ಸೆಕೆಂಡ್ ನಿಮ್ಮ ವಿಡಿಯೋನ ನೋಡಿರ್ಬೇಕು. 20 ಸೆಕೆಂಡ್ ನೋಡಿದ್ರೆ ಸಾಕು. ಸೊ 20 ಸೆಕೆಂಡ್ ನೋಡ್ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು ಅಂತಂದ್ರೆ, ನಾವು ಟೆಲಿವಿಷನ್ ಟ್ರೈನಿಂಗ್ ಕೊಡುವಾಗ ಅದರ ಸ್ಕ್ರಿಪ್ಟ್ ಬರೆಯೋದನ್ನ ಕಲಿಸುವಾಗ ಒಂದು ಹೇಳ್ತಾ ಇದ್ವಿ, ಅದನ್ನ ಪಿರಮಿಡ್ ಸ್ಟ್ರಕ್ಚರ್ ಅಲ್ಲಿ ಸ್ಕ್ರಿಪ್ಟ್ ಮಾಡಿ ಅಂತ ಹೇಳ್ತೀವಿ. ಪಿರಮಿಡ್ ಸ್ಟ್ರಕ್ಚರ್ ಅಲ್ಲಿ ಸ್ಕ್ರಿಪ್ಟ್ ಮಾಡೋದು ಅಂತಂದ್ರೆ ಹಿಂಗೆ, ನಿಮಗೆ ಏನ್ ನೀವು ಹೇಳ್ಬೇಕು ಅಂತ ಅನ್ಕೊಂಡಿರ್ತೀರಾ ಅದನ್ನ ಫಸ್ಟ್ ಒಂದು ಆ ಪಾಯಿಂಟ್ ಅನ್ನ ಬ್ಯಾಂಗ್ ಮಾಡಿ, ಇಂಟ್ರೆಸ್ಟಿಂಗ್ ನಿಮ್ಮ ಸಬ್ಜೆಕ್ಟ್ ಅಲ್ಲಿ ಯಾವುದು ಇಂಟ್ರೆಸ್ಟಿಂಗ್ ಇದಿರುತ್ತೆ, ಎಲ್ಲಿಂದ ನೀವು ಶುರು ಮಾಡ್ತೀರಾ ಅದನ್ನೊಂದು ಬ್ಯಾಂಗ್ ಮಾಡಿ, ಹುಕ್ ಅಂತೀವಿ ಅದನ್ನ. ನೀವು ಹುಕ್ ಹಾಕಿದ್ರೆ ನಿಮ್ಮ ವ್ಯೂವರ್ಸ್ ಅದರಲ್ಲಿ ತಗಲಾಕೊಂಡಿರ್ತಾರೆ. ಆಮೇಲೆ ನೀವು ಅದನ್ನ ಎಲಾಬ್ರೇಟ್ ಮಾಡ್ತಾ ಹೋಗ್ತೀರಾ, ಹಿಂಗೆ ಬೆಳೀತಾ ಹೋಗುತ್ತೆ. ಸೊ ಈ ಸ್ಟ್ರಕ್ಚರ್ ಅಲ್ಲಿ ತಗೊಂಡಾಗ ಏನಾಗುತ್ತೆ ಅಂತಂದ್ರೆ, ನಿಮಗೆ ಕನಿಷ್ಠ 1 ನಿಮಿಷ, 1.5 ನಿಮಿಷ, 2 ನಿಮಿಷ ನಿಮ್ಮ ವ್ಯೂವರ್ಸ್ ಅನ್ನ ನೀವು ಅಲ್ಲಿ ಹಿಡಿದಿಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. 2 ನಿಮಿಷ ನಿಮ್ಮ ವಿಡಿಯೋದಲ್ಲಿ ನಿಮ್ಮ ವ್ಯೂವರ್ಸ್ ನ ಹಿಡಿದಿಟ್ಕೊಂಡ್ರಿ ಅಂತಂದ್ರೆ ನಿಮ್ಮ ವಿಡಿಯೋದ ATS ಅಂತೀವಿ. ATS ಅಂದ್ರೆ ಆವರೇಜ್ ಟೈಮ್ ಸ್ಪೆಂಡ್. ನಿಮ್ಮ ವಿಡಿಯೋ ನೋಡುವ ಆವರೇಜ್, ನಿಮ್ಮ ವಿಡಿಯೋ ಮೇಲೆ ಜನ ಖರ್ಚು ಮಾಡುವಂತ ಟೈಮ್ ಇದೆಯಲ್ಲ, ಅದು ಜಾಸ್ತಿ ಆಗುತ್ತೆ. ಆ ATS ಜಾಸ್ತಿ ಆದ ಕೂಡಲೇ ನಿಮ್ಗೆ 2 ಲಾಭ ಆಗುತ್ತೆ. ಒಂದು, ನಿಮ್ಮ ATS ಜಾಸ್ತಿ ಆಯ್ತು ಅಂತಂದ್ರೆ ನಿಮ್ಮ ವಿಡಿಯೋನ ಪುಷ್ ಮಾಡೋದನ್ನ YouTube ಜಾಸ್ತಿ ಮಾಡುತ್ತೆ ಒಂದು. ಎರಡನೇದು, ATS ಜಾಸ್ತಿ ಆದಾಗ ನಿಮಗೆ ರೆವಿನ್ಯೂ ಜಾಸ್ತಿ ಬರುತ್ತೆ. ಇನ್ನು ಮಾನಿಟೈಸೇಷನ್ ಯಾವಾಗ ಆಗುತ್ತೆ? ನೀವು YouTube ಅನ್ನ ಶುರು ಮಾಡಿದ್ಮೇಲೆ ಅದಕ್ಕೆ ರೆವಿನ್ಯೂ ಯಾವಾಗ ಬರುತ್ತೆ? ನಿಮಗೆ 1,000 ಸಬ್ಸ್ಕ್ರೈಬರ್ ಮತ್ತು ನಿಮ್ಮ ಒಟ್ಟು ಚಾನಲ್ 4000 ವಾಚ್ ಅವರ್ಸ್ ಅನ್ನ ಕಂಪ್ಲೀಟ್ ಮಾಡೋದು. 4000 ವಾಚ್ ಅವರ್ಸ್ ಮತ್ತು 1000 ಸಬ್ಸ್ಕ್ರೈಬರ್ಸ್ ನಿಮಗೆ ಯಾರಿಗೂ ಕಷ್ಟ ಆಗಲ್ಲ, ನಿಮ್ಗೆ ಯಾರಿಗೂ ಕಷ್ಟ ಆಗಲ್ಲ. ಯಾಕೆಂದ್ರೆ 1000 ಸಬ್ಸ್ಕ್ರೈಬರ್ಸ್ ನೀವು ತುಂಬಾ ಈಸಿಯಾಗಿ ಮಾಡಿಸ್ಕೊಂಡ್ಬಿಡ್ತೀರಿ. 4000 ವಾಚ್ ಅವರ್ ಅನ್ನೋದು ನಿಮ್ಮ ಕಾಂಟೆಂಟ್ ಏನಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಳ್ಳೆ ಕಾಂಟೆಂಟ್ ಕೊಟ್ರೆ 4000 ವಾಚ್ ಅವರ್ ಸಿಕ್ಕೇ ಸಿಗುತ್ತೆ. ಮೈಸೂರಿನವರಿಗೆ, ನಾನೇನಾದ್ರೂ ಮೈಸೂರಲ್ಲಿ ಇದ್ದಿದ್ರೆ, ಮೈಸೂರಲ್ಲಿ ನನಗೆ 2 ವರ್ಷಕ್ಕಾಗುವಷ್ಟು ಸುಮ್ಮನೆ ಬರೀ ಮೈಸೂರದೇ ನಾನು ಮಾಡ್ಕೋತಾ ಹೋದ್ರೆ, ಬರೀ ಮೈಸೂರದೇ, ಬೇರೆ ಇನ್ನೇನೂ ಅಲ್ಲ, ಬರೀ ಮೈಸೂರದೇ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಹೋದ್ರೆ ನನಗೆ 2 ವರ್ಷದ ಸರಕು ಬರೀ ಮೈಸೂರಲ್ಲೇ. ಇದು ಪ್ರತಿ ಊರಲ್ಲೂ ಇರುತ್ತೆ. ನಮಗೇನಾಗುತ್ತೆ ಅಂತಂದ್ರೆ, ನಮಗೆ ಸಾಮಾನ್ಯ ಪತ್ರಕರ್ತರ ಒಂದು ಸಮಸ್ಯೆ ಇದೆ. ನಾವು ಯಾವ ಊರಲ್ಲಿ ಇರ್ತೀವಿ ಆ ಊರಿನ ಅಜೀಬ್ ಥಿಂಗ್ಸ್ ಅಂತೀವಲ್ಲ, ಅಂದ್ರೆ ಒಂದು ವಿಶೇಷವಾದಂತ ಇದು, ಅದು ನಮಗೆ ಸುದ್ದಿ ಅಂತ ಅನ್ಸೋದೇ ಇಲ್ಲ. ಯಾಕಂದ್ರೆ ನಾವು ದಿನ ನೋಡ್ತಾ ಇರ್ತೀವಿ ಅದನ್ನ. ಈ ಹೊರಗಿಂದ ಬರ್ತಾನಲ್ಲ ಅವನಿಗೆ ಸುದ್ದಿ ಆಗುತ್ತೆ. ಈ ಉತ್ತರ ಕನ್ನಡಕ್ಕೆ ಹೋದ್ರೆ ಉತ್ತರ ಕನ್ನಡದಲ್ಲಿ ಆಸ್ಪತ್ರೆಗಳು ಕಡಿಮೆ, ರೋಡ್ ಇಲ್ಲ. ಇಲ್ಲಿ ಯಾರಾದ್ರೂ ಉತ್ತರ ಕನ್ನಡದಲ್ಲಿ ಕೆಲಸ ಮಾಡಿ ಬಂದವರು ಇದ್ದೀರಾ ಅಥವಾ ಉತ್ತರ ಕನ್ನಡದವರು ಇದ್ದೀರಾ? ಇಲ್ವಾ? ಓಕೆ. ಅಲ್ಲಿ ಆಸ್ಪತ್ರೆಗೆ ಪೇಷಂಟ್ ಅನ್ನ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಚಟ್ಟ ತರ ಕಟ್ಟಿ ಕರ್ಕೊಂಡು ಹೋಗ್ತಾರೆ. 4 ಜನ ಬೆಡ್ಶೀಟ್ ಕಟ್ಬಿಟ್ಟು ಬೊಂಬಿಗೆ ಬೆಡ್ಶೀಟ್ ಕಟ್ಟಿ ತಗೊಂಡು ಹೋಗ್ತಾರೆ. ನಮಗೆ ಅದನ್ನು ನೋಡಿದ್ರೆ ನಿಜವಾಗ್ಲೂ ನಮ್ಗೆ ಅದನ್ನ ನೋಡಿದ್ರೆ ಒಂಥರ ಹಿಂಗ ಅಂತೇಳಿ ಅನ್ಸುತ್ತೆ. ಆದ್ರೆ ಅವ್ರಿಗೆ ಅದು ಏನು ಅನ್ಸಲ್ಲ. ಅಲ್ಲಿ ನಾನು ನೋಡ್ದಂಗೆ ಅಲ್ಲಿನ ಪತ್ರಕರ್ತರು ಯಾರು ಕೂಡ ಇದ್ರ ಬಗ್ಗೆ ಸುದ್ದಿನೇ ಮಾಡಿಲ್ಲ ಸರ್ ಇದುವರೆಗೆ, ಟಿವಿ ಜರ್ನಲಿಸ್ಟ್ಗಳು ಕೂಡ. ಯಾಕೆ ಮಾಡಿಲ್ಲ ಅಂತಂದ್ರೆ ಅವ್ರು ಉತ್ತರ ಕನ್ನಡದವರೇ ಆಗಿರ್ತಾರೆ, ಅವ್ರಿಗೆ ದಿನಾ ನೋಡ್ತಾ ಇರ್ತಾರೆ, ಅವ್ರಿಗೆ ಸುದ್ದಿನೇ ಅಲ್ಲ. ಹಂಗೆ ಮೈಸೂರಲ್ಲಿ, ನಾನು ಮೈಸೂರಿಗೆ ಬಂದ್ರೆ ನನ್ಗೆ 2 ವರ್ಷದ ಸರ್ಕಿದೆ. ನೀವು ಮೈಸೂರಲ್ಲೇ ಇದ್ರೆ ನಿಮ್ಗೆ ಇನ್ನೂ ಎಷ್ಟು ವರ್ಷದ ಸರ್ಕಾಗ್ಬೋದು. ಮೈಸೂರಿನ ಪ್ರತಿ ಹೆಜ್ಜೆ ಹೆಜ್ಜೆನೂ ಕೂಡ ಕಾಂಟೆಂಟ್. ಹಂಗಾಗಿ ನೀವು ಮೈಸೂರಲ್ಲಿ ಏನ್ ಮಾಡಿದ್ರು ಕೂಡ ನಡೀತದೆ. ಇನ್ನು ಸುದ್ದಿ ಮಾಡಿದ್ರೆ ಸುದ್ದಿಯನ್ನ ಹೆಚ್ಚು ಮಾಡೋದ್ರಿಂದ ಅಂತ ದೊಡ್ಡ ಲಾಭ ಇಲ್ಲ. ಯಾಕೆಂದ್ರೆ ಸುದ್ದಿಗೆ ಒಂದು ಎಕ್ಸ್ಪೈರಿ ಡೇಟ್ ಇದೆ, ನ್ಯೂಸ್ಗೆ ಎಕ್ಸ್ಪೈರಿ ಡೇಟ್ ಇದೆ. ನ್ಯೂಸ್ ಬಿಟ್ಟು ಮಿಕ್ಕಿದ ಯಾವುದಕ್ಕೂ ಕೂಡ ಎಕ್ಸ್ಪೈರಿ ಡೇಟ್ ಇರಲ್ಲ. ನೀವು ಇಂಟರ್ವ್ಯೂಸ್ ಮಾಡಿ, ಮೈಸೂರಿನ ಹಿಸ್ಟ್ರಿ ಹೇಳಿ, ಮೈಸೂರಿನ ಜಿಯೋಗ್ರಫಿ ಬಗ್ಗೆ ಹೇಳಿ, ಮೈಸೂರಿನ ಬೇರೆ ಬೇರೆ ವಿಷಯಗಳಿದಾವೆ ಅದನ್ನ ಹೇಳಿ. ಮೈಸೂರಲ್ಲಿ ತುಂಬಾ ಅದ್ಭುತವಾದಂತ ಇವರಿದ್ದಾರೆ, ಏನೋ ಸ್ಕಾಲರ್ಸ್ ಇದ್ದಾರೆ, ತುಂಬಾ ಎಮಿನೆಂಟ್ ಪರ್ಸನಾಲಿಟೀಸ್ ಮೈಸೂರಲ್ಲಿ, ಅವ್ರನ್ನ ಇಂಟರ್ವ್ಯೂ ಮಾಡ್ತಾ ಹೋಗಿ. ನೀವೇನ್ ಆಮೇಲೆ ತುಂಬಾ ದೊಡ್ಡವ್ರನ್ನೇ ಮಾಡ್ಬೇಕು ಅಂತೇನಿಲ್ಲ, ಯಾವ ಸೆಲೆಬ್ರಿಟಿನೇ ಕರ್ಕೊಂಡು ಬಂದು ಮಾಡ್ಬೇಕು ಅಂತೇನಿಲ್ಲ. ನೀವು ಒಂದು ಅದ್ಭುತವಾದ ಇಂಟರ್ವ್ಯೂ, ನೀವು ಬೆಳಗ್ಗೆ ಎದ್ದು ನಿಮ್ಮ ಊರಿನ ಕಸ ಗುಡಿಸೋನ್ನ ನೀವು ಒಂದು ಅದ್ಭುತವಾದ ಇಂಟರ್ವ್ಯೂ ಮಾಡಿ ಅವ್ನು ಎಷ್ಟು ಕಷ್ಟ ಪಡ್ತಾನೆ, ಅವ್ನ ಬದುಕೇನು, ಅವನ ಕಷ್ಟ ಏನು, ಸುಖ ಏನು ಅಂತ ಮಾತಾಡ್ಸಿದ್ರೆ ಅದನ್ನು ಕೂಡ ಜನ ನೋಡ್ತಾರೆ, ಅದು ಕೂಡ ಸಬ್ಜೆಕ್ಟ್.